ರಾಷ್ಟ್ರೀಯ ಪಿಂಚಣಿ ಯೋಜನೆಯನ್ನು ರದ್ದುಗೊಳಿಸುವಂತೆ ಸರ್ಕಾರವನ್ನು ಒತ್ತಾಯಿಸಿ ಎನ್ಪಿಎಸ್ ನೌಕರರು ಕಾರಟಗಿಯಲ್ಲಿ ಶಾಸಕರಾದ ಬಸವರಾಜ ದಡೇಸೂಗೂರು ಅವರಿಗೆ ಮನವಿ ಸಲ್ಲಿಸಿದರು.
ರಾಷ್ಟ್ರೀಯ ಪಿಂಚಣಿ ಯೋಜನೆಯನ್ನು ರದ್ದುಗೊಳಿಸುವಂತೆ ಸರ್ಕಾರವನ್ನು ಆಗ್ರಹಿಸಿ ಎನ್ಪಿಎಸ್ ನೌಕರರು ಕಾರಟಗಿಯಲ್ಲಿ ಶಾಸಕರಾದ ಬಸವರಾಜ ದಡೇಸೂಗೂರು ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಎನ್ಪಿಎಸ್ ನೌಕರರ ಸಂಘದ ಕಾರಟಗಿ ತಾಲೂಕು ಅಧ್ಯಕ್ಷ ಮಲ್ಲೇಶ ನಾಯಕ, ಗಂಗಾವತಿ ತಾಲೂಕು ಅಧ್ಯಕ್ಷ ರುದ್ರಗೌಡ ಪಾಟೀಲ್ ಮತ್ತಿತರರು ಶಾಸಕರಿಗೆ ಮಾಹಿತಿ ನೀಡಿ, ಕೇಂದ್ರ ಸರ್ಕಾರವು 2006ರ ನಂತರ ನೇಮಕಗೊಂಡ ಸರ್ಕಾರಿ ನೌಕರರಿಗೆ ರಾಷ್ಟ್ರೀಯ ಪಿಂಚಣಿ ಯೋಜನೆಯನ್ನು ಜಾರಿಗೊಳಿಸಿದ್ದು, ನೌಕರರ ಮೂಲ ವೇತನದ ಶೇಕಡ 10ರಷ್ಟು ಹಣವನ್ನು ಕಡಿತಗೊಳಿಸಿ ಇದನ್ನು ನೌಕರರ ಎನ್ಪಿಎಸ್ ಖಾತೆಗೆ ಜಮಾ ಮಾಡಲಾಗುತ್ತದೆ. ನೌಕರ ನಿವೃತ್ತಿ ಹೊಂದಿದ ನಂತರ ಒಟ್ಟು ಸಂಗ್ರಹಿತ ಹಣ ಮಾತ್ರ ದೊರೆಯುತ್ತದೆ. ಈ ಯೋಜನೆಯ ಅನ್ವಯ ನೌಕರರಿಗೆ ಮಾಸಿಕ ಪಿಂಚಣಿ ವ್ಯವಸ್ಥೆ ಇರುವುದಿಲ್ಲ. ಅಲ್ಲದೆ ನೌಕರ ನಿವೃತ್ತಿಗೆ ಮೊದಲೇ ಮೃತಪಟ್ಟರೆ ಆತನ ಕುಟುಂಬ ವರ್ಗದವರಿಗೆ ಯಾವುದೇ ಹಣ ದೊರೆಯುತ್ತಿಲ್ಲ. ಈಗಾಗಲೇ ಅನೇಕರು ಮೃತಪಟ್ಟಿದ್ದು ಅವರ ಕುಟುಂಬ ವರ್ಗ ಬೀದಿಗೆ ಬಿದ್ದಿದೆ. ಜೀವನ ನಿರ್ವಹಣೆ ಮಾಡಲಾಗದೆ ದಯಾಮರಣಕ್ಕಾಗಿ ಮೊರೆ ಇಡುತ್ತಿದ್ದಾರೆ. ಸರ್ಕಾರಿ ನೌಕರರಿಗೆ ಮರಣ ಶಾಸನ ಎನಿಸಿರುವ ಎನ್ಪಿಎಸ್ ಯೋಜನೆಯನ್ನು ರದ್ದುಗೊಳಿಸಿ ಹಳೆಯ ಪಿಂಚಣಿ ಯೋಜನೆಯನ್ನು ಜಾರಿಗೊಳಿಸಬೇಕು ಎಂದರು.
ಯಾಕ್ರಿ ಅಂತಂದರೆ ಈಗಾಗಲೇ ಸುಮಾರು ಜನ ಶಿಕ್ಷಕರು ಮತ್ತು ನೌಕರರು ಭಾಳ ಜನ ರಿಟೈರ್ಡ್ ಆಗಿದ್ದಾರೆ, ಆಮೇಲೆ ಮರಣ ಹೊಂದಿದ್ದಾರೆ. ಮರಣ ಹೊಂದಿ 2 ವರ್ಷ ಆದರೂ ಕೂಡ ಅವ್ರಿಗೆ ಸಿಗಬೇಕಾದಂಥ ಸರ್ಕಾರದಿಂದ ಒಂದು ಪೈಸಾನು ಸಿಗ್ತಾ ಇಲ್ಲ ಸರ್, ಸವಲತ್ತು ಸಿಗ್ತಾ ಇಲ್ಲ. ಕೆಲವೊಬ್ಬರಿಗೆ ಫಿಕ್ಸೇಷನ್ ಆದರೂ ಕೂಡ 700ರಿಂದ 800, 2000 ರೂಪಾಯಿ ಒಳಗಾಗ್ತಾ ಇದೆ. ಒಬ್ಬ ಸರ್ಕಾರಿ ನೌಕರ 700ರಿಂದ 2000 ರೂಪಾಯಿಗಳು ತನ್ನ ಜೀವನವನ್ನು ಹೇಗೆ ಸಾಗಿಸ್ಲಿಕ್ಕೆ ಸಾಧ್ಯ? ಈಗ ಎಷ್ಟೋ ಶಿಕ್ಷಕರು ಬೀದಿಗೆ ಬಂದ ಸರ್, ಏನೇನೋ ಕೆಲಸ ಮಾಡಕತ್ತಾರೆ ರಿಟೈರ್ಡ್ ಆದವರು.
ಅಣ್ಣ, ಇದು ಸೀರಿಯಸ್ ಆಗಿ ನಾನು ಮನವಿ ಮೂಡಿಸ್ತೀನಿ. ಇದ್ರ ಜೊತೆಗೆ ಇದನ್ನ ಮನವಿ ತಗೊಂಡು ನಾನು ಮಾತಾಡ್ತೀನಿ.
ರಾಷ್ಟ್ರಪತಿಗಳಿಗೆ ದಯಾಮರಣಕ್ಕೂ ಅರ್ಜಿನೂ ಬರೆದ್ರು ಸರ್, ಒಂದು 20 ಮಂದಿ ಟೀಚರ್ಸ್ ಸರ್.
ಆರು ಜನ ಟೀಚರ್ಸ್ ದಯಾಮರಣಕ್ಕಾಗಿ ಅರ್ಜಿ ಕೊಟ್ಟಾರ ಸರ್.
ಅದಕ್ಕೆ ಸಚಿವರು ಕರೆದು ಮಾತನಾಡಿ ಅವ್ರದ್ದು ಇದು ಮಾಡಿದ್ರು ಸರ್.
ಅದು ಭಾಳ ಅವೈಜ್ಞಾನಿಕ ಅಂಶಗಳಿಂದ ಕೂಡಿದೆ ಸರ್ ಯೋಜನೆ.
ಯಾಕಂದ್ರೆ ಪೆನ್ಷನ್ನೇ ಇಲ್ಲ ಸರ್ ಅವ್ರಿಗೆ.
ಈ ವೇಳೆ ಶಾಸಕರಾದ ಬಸವರಾಜ ದಡೇಸೂಗೂರು ಅವರು ಪ್ರತಿಕ್ರಿಯೆ ನೀಡಿ, ಎನ್ಪಿಎಸ್ ರದ್ದುಗೊಳಿಸುವ ಸಂಬಂಧ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅನುಕೂಲ ಕಲ್ಪಿಸಿಕೊಡಲಾಗುವುದು ಎಂದು ಭರವಸೆ ನೀಡಿದರು.
ಕಾಂಗ್ರೆಸ್ನವ್ರು ಬೇಡ ಅಂತ ನಮ್ಮ ಪಕ್ಷದವ್ರು ಮಾಡಕ್ಕೆ ಅವ್ರು ಮಾಡಂದ್ರೆ ನಮ್ಮವರು ಇನ್ನೇಟ್ ಆಗ್ತಾರ.
ಅದೇ ಸರ್.
ಕಾಂಗ್ರೆಸ್ನವ್ರು ಮಾಡಬಾರ್ದಂದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಮಂತ್ರಿಗಳು ಮಾಡ್ಬೇಕಂತ ಸಂಕಲ್ಪ ಮಾಡ್ತಾರೆ. ಯಾವುದೇ ಕೆಲಸ ನಿಮ್ಗೆ ಗೊತ್ತು. ನಾನು ನಿಮ್ಮ ಪರವಾಗಿದ್ದೀನಿ, ನಮ್ಮ ಪರವಾಗಿ ನೀವು ಇದ್ರಿಪ್ಪ. ಮಂತ್ರಿಗೆ ಆಗ್ಬೋದು, ಸಂಬಂಧಪಟ್ಟಂತ ಚೀಫ್ ಮಿನಿಸ್ಟರ್ ಅವರು ಗಮನಕ್ಕೆ ತಂದು ಏನಾಗೈತೆ, ನಾವೇನು ಹಿಂದಕ್ಕೆ ನಮ್ಮ ಸಾಹೇಬ್ರನ್ನ ವಿರೋಧ ಪಕ್ಷದಲ್ಲಿ ಹೇಳಿದ್ರೆ ಬೆಳಗಾಂದಲ್ಲಿ ಹೋದಾಗ ಹೇಳಿದ್ರೆ ಅದು ಕೂಡ ನಾನು ಗಮನಕ್ಕೆ ತರ್ತೀನಿ.
ಬಂದಿದ್ರು ಸರ್.
ಸರ್, ತಾವು ವಿರೋಧ ಪಕ್ಷದಲ್ಲಿದ್ದಾಗ ಇದ್ರ ಬಗ್ಗೆ ದನಿ ಎತ್ತಿ ಮಾತಾಡಿರಿ, ಈ ಕೆಲಸ ಆಗಬೇಕು. ಇವತ್ತು ನಮ್ಮ ಸರ್ಕಾರ ಐತಿ, ನಾವು ಚೀಫ್ ಮಿನಿಸ್ಟರ್ ಇದೀವಿ, ನ್ಯಾಯ ಕೊಡಿಸ್ಬೇಕು. ವಿರೋಧ ಪಕ್ಷದವ್ರು ಏನೇ ಹೇಳಿದ್ರು ಕೂಡ ನಮ್ಗೆ ಮುಂದೆ ಅವರಿಂದ ಒಳ್ಳೇದಾಗ್ತೈತಿ, ಕೆಲಸ ಮಾಡ್ರಿ ಅಂತ ಅವರಲ್ಲಿ ಇನ್ನೊಂದು ಮಾಡಿ ನಾನು ಕೇಳ್ತೀನಿ, ಮಾಡಿ ಕೆಲಸ ಮಾಡ್ತೀನಿ.
ಈ ಸಂದರ್ಭದಲ್ಲಿ ಎನ್ಪಿಎಸ್ ನೌಕರರ ಸಂಘದ ತಾಲೂಕು ಉಪಾಧ್ಯಕ್ಷ ಅಮರೇಶ್, ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷೆ ಶಂಕರಮ್ಮ, ಪ್ರಧಾನ ಕಾರ್ಯದರ್ಶಿ ತಿಮ್ಮಣ್ಣನಾಯಕ, ಪ್ರಮುಖರಾದ ರಶ್ಮಿ, ರೇಣುಕಮ್ಮ, ವಿಠಲ್ ಜಿರಾಳ್, ದ್ಯಾಮಣ್ಣ, ರಾಜೇಶ ಕುಟುಬಾಗಿ, ಶರಣಪ್ಪ ನಾಯಕ, ರೇಣುಕಮ್ಮ, ಸಾವಿತ್ರಿ ಮತ್ತಿತರರು ಉಪಸ್ಥಿತರಿದ್ದರು.